ನಾರಾಯಣಿ ನಮೋಸ್ತುತೆ. ವೃಶ್ಚಿಕ ರಾಶಿಯವರಿಗೆ ಶನಿ ಗೋಚಾರದ ಫಲಗಳು ಮತ್ತು ಪರಿಹಾರಗಳು. ವೃಶ್ಚಿಕ ರಾಶಿಯವರಿಗೆ ಇದು ಶನಿ ಮಹಾತ್ಮರು ಪಂಚಮ ಶನಿಯಾಗಿ ಬರುವ ಸಮಯ. ಈ ರಾಶಿಯವರಿಗೆ ಶನೀಶ್ವರರು 3 ಮತ್ತು 4ನೇ ಮನೆಯ ಅಧಿಪತಿಯಾಗುತ್ತಾರೆ. ಈ ರಾಶಿಯವರಲ್ಲಿ ಈಗ ಪ್ರಮುಖವಾದ ಬದಲಾವಣೆಗಳಾಗುತ್ತವೆ. ಪಂಚಮ ಭಾವದ ಶನಿ ಮಹಾತ್ಮರ ದೆಸೆಯಿಂದ ಇವರಲ್ಲಿ ಮನೋಬಲವು ಹೆಚ್ಚಾಗಲಿದೆ. ಇದು ಇವರಲ್ಲಿ ಧೈರ್ಯವನ್ನು ತುಂಬಿ ತಾವು ಮಾಡಬೇಕೆಂದುಕೊಂಡಿರುವ ಕೆಲಸವನ್ನು ಸಾಧಿಸಲು ಪ್ರೇರೇಪಣೆ ನೀಡುತ್ತದೆ. ಹೊಸ ಹೊಸ ಕೌಶಲ್ಯಗಳನ್ನು ಕಲಿಯಲು ಇದು ಅತ್ಯಂತ ಅನುಕೂಲಕರ ಸಮಯ. ವಿದ್ಯಾರ್ಥಿಗಳು ಶಿಕ್ಷಣ ಅಭ್ಯಾಸದಲ್ಲಿ ಶಿಸ್ತಾಗಿ ಇರಬೇಕು. ಹಾಗಾಗದಿದ್ದಲ್ಲಿ ನಪಾಸಾಗುವ ಸಂಭವವಿದೆ. ವೃಶ್ಚಿಕದವರಿಗೆ ಅವರ ಭಾವನೆಗಳು ಮತ್ತು ಅದರೆಡೆಗೆ ಇವರಿಗಿರುವ ನಿಷ್ಠೆಯು ಪರೀಕ್ಷೆಗಳನ್ನು ಎದುರಿಸುವ ಕಾಲ. ಬಾಳ ಸಂಗಾತಿಯೊಡನೆ ಗಟ್ಟಿಯಾದ ಬಾಂಧವ್ಯವನ್ನು ಏರ್ಪಡಿಸಿಕೊಳ್ಳಬೇಕು. ಉನ್ನತವಾದ ಆಲೋಚನೆಗಳನ್ನು ಶಿಸ್ತಾಗಿ ಕಾಯ್ದುಕೊಳ್ಳಬೇಕು. ಉದಾಸೀನವನ್ನು ತೋರಿದಲ್ಲಿ ಸಂಗಾತಿಯೊಡನೆ ಬಿರುಕು ಮೂಡುವ ಸಂಭವವಿದೆ. ಭೂ ಸಂಬಂಧಿತ ವ್ಯವಹಾರಗಳಲ್ಲಿ ಒಳ್ಳೆಯ ಲಾಭ ಬರುವ ಸೂಚನೆ ಇದೆ. ಆದರೆ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ತೊಡಗಿಸುವುದರಿಂದ ನಷ್ಟ ಆಗುವ ಸಂಭವವಿದೆ. ಶನೇಶ್ವರರು ತಾವಿರುವಂತಹ ರಾಶಿಯಿಂದ ವೃಶ್ಚಿಕ ರಾಶಿಯ 3, 7 ಮತ್ತು 10ನೇ ಭಾವಗಳನ್ನು ವೀಕ್ಷಿಸುತ್ತಾರೆ. ಮೂರನೇ ಭಾವದ ವೀಕ್ಷಣೆ ವೃಶ್ಚಿಕ ರಾಶಿಯ 7ನೇ ಭಾವದ ಮೇಲೆ ಬೀರುತ್ತದೆ. ಅವಿವಾಹಿತರಿಗೆ ಪ್ರಯತ್ನ ಪಟ್ಟಲ್ಲಿ ಮದುವೆ ಆಗುತ್ತದೆ. ಮದುವೆ ಆಗಿರುವವರು ಅವರ ದಾಂಪತ್ಯ ಜೀವನದಲ್ಲಿ ತಮ್ಮ ಜೀವನ ಸಂಗಾತಿಯೊಡನೆ ಉದಾಸೀನವಾಗಿ ನಡೆದುಕೊಂಡಲ್ಲಿ ಸಂಬಂಧ ಮುಂದುವರೆಸುವುದು ಸವಾಲು ಆಗುತ್ತದೆ. ತೊಂದರೆಗಳು ಹೆಚ್ಚಾಗಿ ಸಂಬಂಧವು ಮುರಿದು ಬೀಳುವ ಹಂತ ಕೂಡ ತಲುಪಬಹುದು. ಏಳನೇ ಭಾವದ ದೃಷ್ಟಿಯು 11ನೇ ಭಾವದ ಮೇಲೆ ಬೀರುತ್ತದೆ. ಸ್ವಯಂ ಪ್ರೇರಿತರಾಗಿ ಅಲ್ಪಾವಧಿಗಿಂತ ಹೆಚ್ಚಾಗಿ ಹಣವನ್ನು ಉಳಿಸುವ ಹಾಗೂ ಬೆಳೆಸುವ ದೀರ್ಘಾವಧಿಯ ಯೋಜನೆಗಳಿಗೆ ಒತ್ತು ಕೊಡುತ್ತಾರೆ. ಸ್ಥಿರಾಸ್ತಿಗಳ ಮೇಲೆ ಹಣವನ್ನು ಹೂಡುತ್ತಾರೆ. 10ನೇ ಭಾವದ ದೃಷ್ಟಿಯು ಎರಡನೇ ಭಾವದ ಮೇಲೆ ಬೀರುತ್ತದೆ. ಇವರ ವಾಕ್ಸ್ಥಾನದ ಪ್ರಭಾವವು ಹೆಚ್ಚಾಗಿ ಮಾತಿನ ಶೈಲಿ ಹಾಗೂ ಸಂಪತ್ತು ಮತ್ತು ಕುಟುಂಬದ ವ್ಯವಹಾರಗಳಲ್ಲಿ ಹೆಚ್ಚು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುತ್ತಾರೆ. ಇವರ ಮಾತುಗಳು ಹೆಚ್ಚು ಅರ್ಥಯುತವಾಗಿ ಸಂವಾದಗಳಾಗುವುದರಿಂದ ಕುಟುಂಬದ ಜವಾಬ್ದಾರಿಗಳಲ್ಲಿ ಸವಾಲುಗಳನ್ನು ಎದುರಿಸುವ ಸಂದರ್ಭಗಳು ಬರಬಹುದು. ಶನಿ ಮಹಾತ್ಮರ ಈ ಸಂಚಾರವು ವೃಶ್ಚಿಕ ರಾಶಿಯವರಿಗೆ 70% ಫಲಗಳನ್ನು ನೀಡುತ್ತದೆ. ಇದರಲ್ಲಿ ಶನೇಶ್ವರರು ವೃಶ್ಚಿಕ ರಾಶಿಯವರ ಜನ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರುತ್ತದೆ. ಶನೇಶ್ವರರು ವೃಶ್ಚಿಕ ರಾಶಿಯ ಮಿತ್ರರಿಗೆ ಶುಭವನ್ನು ಕರುಣಿಸಲಿ. ಪರಿಹಾರ: ಶನಿ ಮಹಾತ್ಮನ ಉತ್ತಮ ಫಲಗಳಿಗಾಗಿ ಪ್ರತಿದಿನವೂ ಆಂಜನೇಯನ ಜಪ ಮತ್ತು ಆರಾಧನೆಯನ್ನು ಮಾಡುವುದು. ಆಂಜನೇಯನಿಗೆ ಸಂಪೂರ್ಣವಾಗಿ ಶರಣಾಗತರಾಗುವುದರಿಂದ ಇವರಿಗೆ ರಕ್ಷಣೆ, ಬಲ ಹಾಗೂ ಜೀವನದಲ್ಲಿ ಸ್ಥಿರತೆ ಲಭಿಸುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.